news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ರಾಯಚೂರು ಜಿಲ್ಲೆ ಲಿಂಗಸುಗೂರು ತಾಲೂಕು ಬಿಗ್ ಬ್ರೇಕಿಂಗ್ ನ್ಯೂಸ್. ರಾಯಚೂರು ಜಿಲ್ಲಾ ಪತ್ರಕರ್ತರ ಸಮಾವೇಶ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ರಾಯಚೂರು ಜಿಲ್ಲೆ ಲಿಂಗಸುಗೂರು ಪಟ್ಟಣದ ಶ್ರೀ ಶಂಕರರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ದಿನಾಂಕ 27-11-2024ನೇ ಬುಧವಾರದಂದು ಲಿಂಗಸುಗೂರು ಪಟ್ಟಣದ ಶ್ರೀ ಶಂಕರರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಅಡಿಯಲ್ಲಿ ರಾಯಚೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಹಾಗೂ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಮಾವೇಶ ನಡೆದ ಕಾರ್ಯಕ್ರಮದಲ್ಲಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಮಾನ್ಯ ಸಂತೋಷ್ ಹೆಗಡೆ ಅವರು ಲಿಂಗಸುಗೂರು ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಲಿಂಗಸುಗೂರು ಪ್ರಧಾನ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ಮಾನ್ಯ ಗೌರವಾನ್ವಿತ ಶ್ರೀ ಅಂಬಣ್ಣ ಕೆ ಅವರು, ಲಿಂಗಸುಗೂರು ತಾಲೂಕು ತಹಶೀಲ್ದಾರ್ ಶಾಂಶಲಾಂ ನಾಗಡದಿನ್ನಿ ಅವರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ, ಹಿರಿಯ ಪತ್ರಕರ್ತರು ಹಾಗೂ ಮಾಧ್ಯಮ ಸಲಹೆಗಾರರಾದ ಜಗಳೂರು ಲಕ್ಷ್ಮಣರಾವ್, ಲಿಂಗಸುಗೂರು ಜಮಿಯತ್ ಉಲಾಮಾ ಜಿಲ್ಲಾ ಅಧ್ಯಕ್ಷರಾದ ಸೈಯದ್ ಹುಸೈನ್ ಕಾಸ್ಮಿ, ವಿಮುಕ್ತಿ ಚಾರಿಟಬಲ್ ಟ್ರಸ್ಟ್ ಫೋತ್ನಾಳ್ ನಿರ್ದೇಶಕರಾದ ಫಾದರ್ ಸತೀಶ್ ಫರ್ನಾಂಡಿಸ್, ರಾಯಚೂರು ಕಾರ್ಯನಿರತ ಪತ್ರಕರ್ತರ ಜಿಲ್ಲಾಧ್ಯಕ್ಷ ಹನುಮಂತ ನಂದಿಹಾಳ, ಲಿಂಗಸೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಎಸ್ ರಾಂಪುರು, ಲಿಂಗಸುಗೂರು ಕಾರ್ಯನಿರತ ಪತ್ರಕರ್ತರ ಧ್ವನಿ ಗೌರವಾಧ್ಯಕ್ಷರಾದ ಮಲ್ಲಿಕಾರ್ಜುನ ಅಲಬನೂರು, ಬೆಂಗಳೂರು ಗ್ರಾಮಾಂತರ ಕಾರ್ಯನಿರತ ಪತ್ರಕರ್ತರ ಜಿಲ್ಲಾಧ್ಯಕ್ಷ ಸಿದ್ದರಾಜು ಹೊಸಕೋಟೆ, ಕಾರ್ಯನಿರತ ಪತ್ರಕರ್ತರಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗೌರವಾಧ್ಯಕ್ಷರಾದ ಚೌಡೇಗೌಡರು, ಇನ್ನಿತರೆ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದು ಜ್ಯೋತಿಯನ್ನು ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಜ್ಯೋತಿಯನ್ನು ಬೆಳಗಿಸಿ ಮಾತನಾಡಿದರು.
ನೋವುಂಟು ಮಾಡಿದವರೇ ನಮಗೆ ಸ್ಫೂರ್ತಿದಾತರು, ಕಾಲೆಳೆದವರೇ ನಮಗೆ ಶಕ್ತಿದಾತರು, ಪ್ರೀತಿ ಕೊಟ್ಟಂತವರೇ ದೇವರುಗಳು ಎಂಬ ಸಿದ್ಧಾಂತದಲ್ಲಿ ಇಡೀ ರಾಜ್ಯಾದ್ಯಂತ ಇರುವ ನಮ್ಮ ಪತ್ರಕರ್ತರು ದೀಪದ ಬುಡದಲ್ಲಿ ಕತ್ತಲು ಎನ್ನುವಂತೆ ನಮ್ಮ ಅನೇಕ 90% ಪತ್ರಕರ್ತರಿಗೆ ಯಾರಿಗೂ ಸಂಬಳ ಇಲ್ಲ. ಇವತ್ತು ರಾಜಕಾರಣಿಗಳು ಇಲ್ಲ ಉದ್ಯಮಿಗಳು ಕೊಡುವಂತ ಜಾಹೀರಾತು ಮುಖಾಂತರ ನಮ್ಮ ಜೀವನಗಳು ಸಾಗ್ತಾ ಇದ್ದಾವೆ. ಅಂತಹ ದುಸ್ತರ ಸ್ಥಿತಿ ಇದೆ. ಇವತ್ತು ಸರ್ಕಾರಗಳು ಇದ್ದಾವೆ, ಇದ್ದನ್ನು ಏನು ಮಾಡ್ತಾ ಇಲ್ಲ ಪತ್ರಕರ್ತರಿಗೆ. ಬಹಳಷ್ಟು ನೋವಿನ ವಿಚಾರ. Pen is mightier than sword.
ಒಂದು ಹನಿ ಮಸಿ ಲಕ್ಷಾಂತರ ಜನರ ತಲೆ ಬಿಸಿ. ಇವತ್ತು ಸಂವಿಧಾನದ ನಾಲ್ಕನೇ ಅಂಗ ಅಂತ ಇವತ್ತು ನಮಗೆ ಯಾವುದೇ ರಾಜಕಾರಣಿಗಳಿರ್ಬೋದು ಇಲ್ಲ ಅಧಿಕಾರಿಗಳು ನಮಗೆ ಕೊಟ್ಟಿದ್ದಲ್ಲ. Watching dog of the society ಅಂತ ಏನ್ ಇವತ್ತು ನಮ್ಮ ಪತ್ರಕರ್ತರ ಕರೀತಾರೆ, ಸಮಾಜದ ಕಾವಲು ನಾಯಿ ಅಂತ. ಇದು ದೇಶದ ಜನತೆ ಪ್ರೀತಿಯಿಂದ ಸಂವಿಧಾನದ ನಾಲ್ಕನೇ ಅಂಗ ಅಂತ ಕೊಟ್ಟಿರ್ತಕ್ಕಂಥ ಒಂದು ಬಿರುದು ನಮಗೆ ಕೊಟ್ಟಿದ್ದಾರೆ ಹೊರತು ಆ ಮೂರು ಅಂಗಗಳಿಗಿರುವಂತ ಯಾವುದೇ ಹೆಚ್ಚಿನ ಗೌರವ ಆಗಲಿ, ಸ್ಥಾನಮಾನ ಆಗಲಿ, ಸಂಬಳ ಆಗಲಿ, ಮತ್ತೊಂದು ಸರ್ಕಾರ ನಮ್ಮ ಕಡೆ ಕಣ್ಣು ತೆಗೆದಿಲ್ಲ, ತೋರಿಸಿಲ್ಲ ಕೂಡ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಬದುಕು ಸಾಗಿಸ್ತಕ್ಕಂಥದ್ದು ಬಹಳಷ್ಟು. ಇವತ್ತೇನು ಬಹಳಷ್ಟು ವಿದ್ಯಾರ್ಥಿನಿಗಳು ಇದ್ದಾರೆ. ಇವತ್ತು ರಾಜ್ಯದ 2.5 ಕೋಟಿ ಮೇಲ್ಪಟ್ಟು ಮಹಿಳೆಯರಿಗೆ ಸ್ತ್ರೀ ಶಕ್ತಿ ಯೋಜನೆ ಅಡಿ ಇವತ್ತು ರಾಜ್ಯಾದ್ಯಂತ ಓಡಾಡೋದಕ್ಕೆ ಬಸ್ ಪಾಸ್ ಕೊಟ್ಟಿದ್ದಾರೆ. ಆರ್ಥಿಕ ಭದ್ರತೆ ಅಡಿಯಲ್ಲಿ ಇವತ್ತು 22,000 ಕೋಟಿ ಬರೀ ಬಸ್ ಪಾಸ್ ಏನಿದೆ ರಾಜ್ಯದಲ್ಲಿ ಓಡಾಡೋಕ್ಕೆ 2.5ರಿಂದ 3 ಕೋಟಿ ಮಹಿಳೆಯರು ಓಡಾಡ್ತಾರೆ. ಇವತ್ತು ನಾವು ಸುಮಾರು ವರ್ಷಗಳಿಂದ ಹೋರಾಟಗಳು ಮಾಡ್ತಾ ರೋಡಲ್ಲಿ ಕೂತ್ಕೊಂಡ್ಬಿಟ್ಟು ಅಂತ ಹೋರಾಟಗಳು ಮಾಡಿದ್ರೆ ರಾಜ್ಯದಲ್ಲಿ ನಾವಿರೋಂಥದ್ದು ಕೇವಲ 10ರಿಂದ 12 ಸಾವಿರ ಪತ್ರಕರ್ತರು. ನಾವು ಕೇಳ್ತಿರೋದು ಬರೇ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದು. ಅದ್ರ ಬಜೆಟ್ ಏನಪ್ಪಾ ಅಂತಂದ್ರೆ ಒಂದು 25ರಿಂದ 30 ಕೋಟಿ. ಈ 10ರಿಂದ 12 ಸಾವಿರ ಕೋಟಿ, 22,000 ಕೊಡಕ್ ಬರ್ತದೆ ಸರ್ಕಾರಕ್ಕೆ. ನಮ್ಮ ಪತ್ರಕರ್ತರು ನಿಜವಾಗಿ ನಿಸ್ವಾರ್ಥವಾಗಿ ತಮ್ಮ ಪ್ರಾಣದ ಅಂಗು ತೊರೆದು ಇವತ್ತು ಸಮಾಜದ ಕಳಕಳಿ ಇಟ್ಕೊಂಡು ಇವತ್ತು ಸರ್ಕಾರ ಸಾರ್ವಜನಿಕರ ನಡುವೆ ಕೊಂಡಿಯಾಗಿ ಸೇತುವೆ ಮಾಡ್ತಿದ್ರು ಏನು ಮಾಡಲ್ಲ. ಇವತ್ತು ಸಿದ್ದರಾಮಯ್ಯ ಅವರು 15 ಬಜೆಟ್ ಮಾಡಿಸಿದ್ದಾರೆ. ಇಂಥ ಐದು ಗ್ಯಾರಂಟಿಗಳು ಕೊಟ್ಕೊಂಡ್ಬಿಟ್ಟು ಒಂದು ಒಳ್ಳೆ ಕೆಲಸ ಮಾಡಿದರೆ ಸಂತೋಷ. ಸಾಮಾಜಿಕ ಅಧಿಕಾರರಾದಂಥ ಸಿದ್ದರಾಮಯ್ಯನವರೇ, ಈ ವೇದಿಕೆ ಮೂಲಕ ನಿಮ್ಮನ್ನು ಕೇಳ್ತಾ ಇದ್ದೀನಿ. 7 ಕೋಟಿ ಜನರ ನಾಡಿ ಮಿಡಿತ ಗೊತ್ತಿದೆ. ಇವತ್ತು ಪತ್ರಕರ್ತರು ನಮ್ಮ ಕಾರ್ಯನಿರ್ವಹಿಸಕ್ಕೆ, ನಿಮ್ಮ ಸರ್ಕಾರ ಬಗ್ಗೆ ತಿಳಿ ಹೇಳೋದಕ್ಕೆ ಕೇವಲ 10ರಿಂದ 12 ಸಾವಿರ ಜನಕ್ಕೆ ಜಿಲ್ಲಾ ಮಟ್ಟದಲ್ಲಿ ಕೊಡಕ್ಕಾಗಲ್ವಾ? ಇವತ್ತು ಮಹಿಳೆಯರು ಒಂದು ಆಧಾರ್ ಕಾರ್ಡ್ ತೋರಿಸಿದ್ರೆ ರಾಜ್ಯಾದ್ಯಂತ ಓಡಾಡಬಹುದು. ಇವತ್ತು ನಮ್ದು RNI copy ಇದೆ, ಲೈಸೆನ್ಸ್ ಇದೆ, ಪತ್ರಿಕೆ ಸಂಚಿಕೆಗಳಿದಾವೆ, ಎಲ್ಲ ಇದ್ದಾವೆ. ಆದ್ರೂ ಬಹಳಷ್ಟು ಇವೆಲ್ಲ ಇದ್ರು ನೀವು ಗಣನೆ ತೋರಿ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಸರ್ಕಾರ ಮೊನ್ನೆ ಗ್ರಾಮಾಂತರ ಪತ್ರಕರ್ತರಿಗೆ ಒಂದು ಆದೇಶ ಹೊರಡಿಸಿದೆ. ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು ಒಂದು, ನಮ್ಮ ಮಾಲೀಕರುಗಳು ಇಲ್ಲ ಸಂಪಾದಕರು 4 ವರ್ಷದ ಕಾಯಂ ನೇಮಕಾತಿ ಆದೇಶ ಆಯ್ತು. ಇದನ್ನ ಯಾಕೆ ನೀವು ಸ್ತ್ರೀಶಕ್ತಿಗೆ ತರಲಿಲ್ಲ? ಪತ್ರಕರ್ತರಿಗೆ ಯಾಕೆ ಅನ್ವಯಿಸಿದ್ರಿ? ಅಲ್ಲೂ ನ್ಯಾಯ, ಇಲ್ಲೂ ನ್ಯಾಯನಾ? ಇವತ್ತು ಸರ್ಕಾರ ಸಿದ್ದರಾಮಯ್ಯ ಅವ್ರ ಮನೆಯಿಂದ ಅವ್ರ ಜೋಬಿಂದ ಕೊಡಲ್ಲ. ಇವತ್ತು ಪತ್ರಕರ್ತರಾಗಿ ನಾವು ಕೇಳ್ತಾ ಇದ್ವಿ, ಇದು ನಮ್ಮ ದುಡ್ಡು.
ಕಾರ್ಯಕ್ರಮದಲ್ಲಿ ಲಿಂಗಸುಗೂರು ಪ್ರಧಾನ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ಮಾನ್ಯ ಗೌರವಾಧ್ಯಕ್ಷ ಶ್ರೀ ಅಂಬಣ್ಣ ಕೆ ಅವರು ಜ್ಯೋತಿ ಬೆಳಗಿಸಿ ಮಾತನಾಡಿ,
ಎಲ್ಲ ಪತ್ರಕರ್ತರ ಮಿತ್ರರೇ ಹಾಗೂ ಮುದ್ದು ಮಕ್ಕಳೇ, ನನಗೆ ಆ್ಯಕ್ಚುಲಿ ಧ್ವನಿ ಇರಲಾರ್ದ್ರಿಂದ ಇವತ್ತು ಮಾತಾಡಬಾರ್ದು ಅಂತ ಮಾಡಿದ್ದೆ. ಆದರೆ ಎಲ್ಲರೂ ಒತ್ತಾಯ ಮಾಡಿ ಒಂದು ಎರಡಾದರೂ ಮಾತನಾಡಿ, ಹಿರಿಯರು ಬಂದಿದ್ದಾರೆ ಅಂತ ಹೇಳಿದರು. ಎಲ್ಲರೂ ಈ ಮನುಷ್ಯನಾಗಿ ಹುಟ್ಟಿದ ಮೇಲೆ ವಿವಿಧ ವೃತ್ತಿಯಿಂದ ಗುರುತಿಸ್ಕೊಳ್ತೀವಿ. ನಮ್ಮ ನಮ್ಮ ವೃತ್ತಿಗಳಲ್ಲಿ ಪ್ರಾಮಾಣಿಕವಾಗಿ ಈ ಸಮಾಜವನ್ನು ತಿದ್ದುವಂಥ ಕೆಲಸ ಮಾಡಬೇಕು. ಈಗ ಸಂತೋಷ್ ಹೆಗಡೆ ಸಾಹೇಬರು ನಮಗೆಲ್ಲ ಸ್ಫೂರ್ತಿ. ಯಾಕಂದರೆ ಅವತ್ತು ಲೋಕಾಯುಕ್ತವನ್ನು ಪ್ರತಿನಿಧಿಸುವಂಥ ಸಮಯದಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಸಂಚಲನವನ್ನು ಮೂಡಿಸಿ ತಮ್ಮದೇ ಆದಂಥ ಛಾಪನ್ನು ಒತ್ತಿದಂಥ ಯಾರಾದರೂ ದಕ್ಷ ಆಡಳಿತಗಾರರು ಯಾರಾದರೂ ಇದ್ದರೆ ನಮ್ಮ ಸಂತೋಷ್ ಹೆಗಡೆ ಸಾಹೇಬ್. ಮಹಾಭಾರತದಲ್ಲಿ ಒಂದು ಕೃಷ್ಣ ಒಂದು ಮಾತು ಹೇಳ್ತಾನೆ, ಯಾವಾಗ ಯಾವಾಗ ಅಧರ್ಮಗಳು ಹೆಚ್ಚಾಗ್ತಾವೋ ನಾನು ಹುಟ್ಟಿ ಬರ್ತೀನಿ ಅಂತ. ಆ ಕೃಷ್ಣನ ಅವತಾರ ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಈ ಸಮಾಜದಲ್ಲಿ ಅಧರ್ಮಗಳು ಹೆಚ್ಚಾದಾಗ ಸಂತೋಷ್ ಹೆಗಡೆ ಅಂತ ಸಾಹೇಬರು ಮತ್ತೆ ಮತ್ತೆ ಹುಟ್ಟಿ ಬರ್ತಾರೆ ಅನ್ನೋದಕ್ಕೆ ಇವರೇ ಸಾಕ್ಷಿ ಅಂದ್ರೆ ತಪ್ಪ. ಈ ಸಮಾಜವನ್ನು ತಿದ್ದುವಂತ ಕೆಲಸ ಮಾಡಬೇಕು. ಎಲ್ಲ ಪತ್ರಿಕಾ ಮಿತ್ರರು ಸಹ ತಮ್ಮದೇ ಆದಂಥ ಒಂದು ನ್ಯಾಯ ನಿಷ್ಠುರವಾದಂಥ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಂಡು, ನನ್ನನ್ನು ಇಲ್ಲಿ ಕರೆಸಿ ಆದರಿಸಿದ್ದಕ್ಕಾಗಿ, ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತುಗಳು.
ಕಾರ್ಯಕ್ರಮದಲ್ಲಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಮಾನ್ಯ ಸಂತೋಷ್ ಹೆಗಡೆ ಅವರು ಲಿಂಗಸೂರು ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ನಡೆಸಿದರು.
ಸರಿಯಾಗಿದ್ದರೆ ಇದಕ್ಕೆ ನೀವು ಕೋರ್ಟಿಗೆ ಹೋಗಬೇಕು. ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 14ರ ಪ್ರಕಾರ ಸರಿಸಮಾನತೆ ಇರಬೇಕು ಹೊರತು ತಾರತಮ್ಯ ಇರಬಾರ್ದಂತಂದ್ರೆ ನೀವು ಹೇಳಿದ್ರಿ ನಿಮಗಿಂತ ಅದಕ್ಕೆ ನೀವು ಕೋರ್ಟ್ಗೆ ಹೋಗ್ಬೇಕಾಗ್ತದೆ.
ಗೌರವಿಸುವ ಸಂವಿಧಾನ ನಮಗೆ ಬೇಕು. ನಮ್ಮ ಭಾರತೀಯ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೆ ಘನತೆ ಮತ್ತು ಸ್ವಾಭಿಮಾನದಿಂದ ಬದುಕುವ ಹಕ್ಕನ್ನು ಕೊಟ್ಟರು ಸಹಿತ ಈ ರೀತಿಯಾದಂತಹ ಪಟ್ಟಭದ್ರ ಬಗ್ಗೆ ಆಶ್ವಾಸನೆ ಬರುತ್ತೆ ಸರ್.
ಮಠಾಧೀಶರು ಯಾವುದರಿಂದ ವಂಚಿತರಾಗಿದ್ದಾರೆ?
ಪೇಜಾವರ ಶ್ರೀ ಮಠಾಧೀಶರು ಸರ್, ನಮ್ಮನ್ನು ಗೌರವಿಸುವ ಸಂವಿಧಾನ ನಮಗೆ ಬೇಕು ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟರು ಸರ್.
ಅವರನ್ನು ಅವರೇ ಗೌರವಿಸಿಲ್ಲ.
ಇಲ್ಲ ಸರ್, ಸಂವಿಧಾನ ಅವ್ರನ್ನ, ಅವರು ಪೇಜಾವರ ಶ್ರೀಗಳನ್ನ, ಆ ವರ್ಗದವರನ್ನ ಗೌರವಿಸಿರ್ತಕ್ಕಂಥದ್ದು ಅಂತಕ್ಕಂಥದ್ದು ವಿಚಾರ.
ವಿಚಾರ ಸಂಕಿರಣದಲ್ಲಿ ಭಾಗವಹಿಸ್ತಕ್ಕಂಥವರಲ್ಲಿ ಗೊಂದಲ ಐತೆ ಸರ್.
ಯಾವುದೇ ಸಂವಿಧಾನದ ವಿಧಿಗಳು ಯಾರಿಗೂ ಯಾರಿಸದೇ ಇರ್ಬೋದು, ಆದರೆ ಅವಮಾನ ಮಾಡಬಾರ್ದು. ಗೌರವ ತೋರಿಸದೇ ಇರ್ಬೋದು, ಆದರೆ ಅವಮಾನ ಮಾಡಬಾರ್ದು. ಇದು ಆ ವ್ಯಕ್ತಿಗೆ ಬಿಟ್ಟಂತ ಅವನ ಜವಾಬ್ದಾರಿ. ಅವನ ಇಷ್ಟ ಇದ್ದರೆ ಗೌರವ ತೋರಿಸ್ಕೊಂಡು, ಇಲ್ಲದೆ ಇದ್ರೆ ಇಲ್ಲ.
ಕೂಡ ಅವರು ಲಂಚ ಬೇಕಂತ ಹೇಳ್ತಾರೆ. ಯಾವುದೇ ಜಾಬ್ ಬೇಕಂದ್ರೂ ಕೂಡ ನಮಗ್ ಲಂಚ ಬೇಕೇ ಬೇಕು, ಇಲ್ಲಾಂದ್ರೆ ನಿಮ್ ಕೆಲಸ ಅಂತ ಹೇಳ್ತಾರೆ. ಈಗ ಬೆಳಗ್ಗೆ ಎದ್ದು ಕೂಲಿ ಮಾಡೋರು ಬರೇ ಲಂಚ ಬೇಕಂದ್ರೆ ಕೊಡಕ್ಕಾಗಲ್ಲ. ಅದಕ್ಕೆ ನಾವು ಬಡವ್ರ ಮಕ್ಕಳು, ನಮ್ಮಂತ ಸಾಮಾನ್ಯ ಮಕ್ಕಳಿಗೆ ಜಾಬ್ ಯಾವ್ದು ಸಿಗೋದು ಬೇಡವಾ? ಇದಕ್ಕೆ ಪರಿಹಾರ ಏನು?
ಕಾನೂನಿನಲ್ಲಿ ಯಾರಾದರೂ ಅಧಿಕಾರದಲ್ಲಿರುವವರು ಲಂಚ ಕೇಳಿದರೆ ನೀವು
ಜೂನಿಯರ್ ಉಪೇಂದ್ರ ಅವರು ಹಾಡುಗಳನ್ನು ಹಾಡಿ ನಟನೆಯನ್ನ ಮಾಡಿದರು. ಉಪನ್ಯಾಸಕರಾದ ವೆಂಕಟೇಶ್ ಚೌತಾಯಿ ಸ್ವಾಗತವನ್ನ ಮತ್ತು ನಿರೂಪಣೆಯನ್ನ ನಡೆಸಿಕೊಟ್ರು. ಈ ಸಮಯದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹಾಗೂ ಜಿಲ್ಲಾ, ತಾಲೂಕು ಮತ್ತು ರಾಜ್ಯಾದ್ಯಂತ ಆಗಮಿಸಿದ ಕನೇಪಾ ಧ್ವನಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸದಸ್ಯರು, ಆಗಮಿಸಿದ ಗಣ್ಯರು, ಶಾಲಾ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ. ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು, ಅವ್ಯಕ್ತನು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು. ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕನೀಪಾ ಧ್ವನಿ ಉಪಾಧ್ಯಕ್ಷರುಗಳಾದ ಸೀತಾರಾಮ್, ಅಶ್ವಥ್, ದೇವನಹಳ್ಳಿ ತಾಲೂಕು ಕನೀಪಾ ಧ್ವನಿ ಅಧ್ಯಕ್ಷ ರಾಜು ಅಗಸ್ಯ, ಹೊಸಕೋಟೆ ತಾಲೂಕು ಕನೀಪಾ ಅಧ್ಯಕ್ಷ ಮೋಹನ್, ಉಪಾಧ್ಯಕ್ಷ ಲಕ್ಷ್ಮೀಪತಿ, ಪ್ರಧಾನ ಕಾರ್ಯದರ್ಶಿ ವಿನೋದ್ ರವರು. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.